ಅಳಬೇಡಮ್ಮ, ನಿನ್ನ ಗಂಡನಿಗೆ ಏನೂ ಆಗಲ್ಲ. ಅನುಮಾನ ಬಂದಿದೆ, ಪೊಲೀಸ್ನವ್ರು ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ ಅಷ್ಟೇ.
ಏನ್ರಿ, ಗುರುನ ನಿಮ್ ಕಣ್ಮುಂದೆನೆ ಎಳ್ಕೊಂಡು ಹೋದ್ರಂತಲ್ಲ, ಆಗ ನೀವೇನ್ ಮಾಡ್ತಾ ಇದ್ರಿ? ನೋಡ್ತಾ ಕೂತಿದ್ರಾ?
ಅಂದ್ರೇನು, ರೇಗಾಡಿ ಕೂಗಾಡಿ ರಂಪ ಮಾಡ್ಬೇಕಾಗಿತ್ತೆ?
ಪೊಲೀಸ್ನವ್ರ ಮನೆ ನುಗ್ಗಿ ಮಗನ್ ಎಳ್ಕೊಂಡೋದ್ರು. ಕೆಲ್ಸ ಬಾರ ನಿಮ್ ಲಾಯರ್ಗಿರಿ ಯಾಕ್ರಿ ಬೇಕು? ಕಿತ್ತು ಸಾಕ್ರಿ ನಿಮ್ ಕೋರ್ಟ್ನ.
ಬಾಗಿ ವೈಯಕ್ತಿಕವಾಗಿ ನನಗೇನ್ ಬೇಕಾದ್ರೂ ಹೇಳು, ಆದ್ರೆ ವೃತ್ತಿ ವಿಷಯದಲ್ಲಿ ಒಂದು ಮಾತಾಡಬೇಡ ನೀನು. ನನ್ಗೆ ಬೇಕಾದ್ರೆ ಅವಮಾನ ಮಾಡು ನೀನು, ಆದ್ರೆ ಈ ಕೋರ್ಟ್ ಅವಮಾನ ಮಾಡಬೇಡ ಕಣೆ. ಈ ಕೋರ್ಟು ಚಂದಕ್ಕೋಸ್ಕರ ಹಾಕೊಂಡಿರೋ ಮೇಲ್ ಉಡುಪಲ್ಲ, ಇದು ಸಾಮಾನ್ಯವಾದ ಕೋರ್ಟ್ ಅಲ್ಲ. ಸತ್ಯನ ಎತ್ತಿ ಹಿಡಿದು ಮೋಸ, ವಂಚನೆ, ದಗ ಇವುಗಳನ್ನ ನಿರ್ನಾಮ ಮಾಡೋದಕ್ಕೆ ಯಾವಾಗಲೂ ಮುಂದಾಗಿರೋ ನ್ಯಾಯದೇವತೆ ಮಾನ ಮುಚ್ಚಿರೋ ಕೋರ್ಟು ಕಣೆ ಇದು. ಕಳ್ಳರಿಗೆ, ಕೊಲೆಗಾರರಿಗೆ ದುಸ್ವಪ್ನ ಆಗಿ ಕಾಡೋ ರಾಜಕೀಯ ಸಾಮಾಜಿಕ ಅದಲು ಬದಲು ಮಾಡುತ್ತಲ್ಲ, ಕಾನೂನಿನ ರಕ್ಷಣೆ ಕೊಡೋದಕ್ಕೆ ಹಾಕೊಂಡಿರೋ ಕೋರ್ಟು ಕಣೆ ಇದು.
ಅದೇ ನಿಮ್ ಕಾನೂನು ನಿರಪರಾಧಿನ ಅಪರಾಧಿನ ಅರೆಸ್ಟ್ ಮಾಡು ಅಂತ ಹೇಳುತ್ತಾ?
ಅಪರಾಧಿ ನಿರಪರಾಧಿ ಅಂತ ತೀರ್ಮಾನ ಕೊಡೋದು ಕೋರ್ಟ್ ಕಣೆ. ಅರೆಸ್ಟ್ ಆದ ಮಾತ್ರಕ್ಕೆ ನಿನ್ನ ಮಗ ಅಪರಾಧಿ ಅಲ್ಲ. ಕೋರ್ಟ್ ತೀರ್ಮಾನ ಕೊಡೋವರೆಗೂ ಅರೆಸ್ಟ್ ಆದ ವ್ಯಕ್ತಿ ಅಪರಾಧಿ ಅಲ್ಲ, ಆಪಾದಿತ ಮಾತ್ರ.
ರೀ, ಪೊಲೀಸ್ ಸ್ಟೇಷನ್ ಮೆಟ್ಲನ್ನ ಮನುಷ್ಯ ಒಂದ್ಸಲ ಹತ್ತಿದ್ರೆ ಸಾಕು ಕಣ್ರಿ, ಜನ ಅವ್ನ್ ಸಾಯೋವರೆಗೂ ಕೀಳಾಗೆ ನೋಡ್ತಾರೆ. ಹಾ
<laughs> ನೀನ್ ತಪ್ಪು ತಿಳ್ಕೊಂಡಿದ್ಯಾ? ತಪ್ಪು ಮಾಡಿದವರೇ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಬೇಕು ಅಂತ ಏನೂ ಇಲ್ಲ.
ನೋಡಿ, ನಿಮ್ಮ ಆರ್ಗ್ಯುಮೆಂಟ್ ನನ್ಗೆ ಬೇಕಾಗಿಲ್ಲ. ಯಾರಾದ್ರೂ ಬಂದ್ರೆ ಅವ್ರಿಗೋಸ್ಕರ ಮಧ್ಯರಾತ್ರಿ ಜಡ್ಜ್ ಮನೆಗೆ ಹೋಗಿ ಅವ್ರಿಗೆಲ್ಲ ಬೇಲ್ ತಗೊಂಡ್ ಬರ್ತೀರಾ. ಈಗ ನಿಮ್ ಮಗನಿಗೆ ಕರ್ಕೊಂಡ್ ಬರೋದಕ್ಕೆ ಆಗೋದಿಲ್ವೇನು?
ಐದು ಬೆರಳು ಒಂದೇ ತರ ಇರಲ್ಲ ಕಣೆ. ಹಾಗೇನೆ ಎಲ್ಲ ಆಪಾದನೆಗಳಿಗೂ ಒಂದೇ ರೀತಿ ಬೇಲ್ ಕೊಡಕ್ಕಾಗಲ್ಲ. ಇದು ಕೊಲೆ ಆಪಾದನೆ, ಕೋರ್ಟಿಂದಾನೇ ಬೇಲ್ ತರಬೇಕು. ಸುಮ್ಮನೆ ಹುಚ್ಚುಚ್ಚಾಗಿ ಮಾತಾಡ್ಬೇಡ ಕಣೆ. ನೋಡು, ಗುರು ನಿನಗೆ ಹೇಗೆ ಮಗನೋ ನನಗೂ ಹಾಗೆ ಮಗ ಕಣೆ. ಕೋರ್ಟ್ನಿಂದ ಬೇಲ್ ತರೋದಕ್ಕೆ ಪ್ರಯತ್ನ ಪಡ್ತೀನಿ. ಎನಿವೆ, ಇವತ್ತು ಸಂಜೆ ಒಳಗೆ ನಿನ್ನ ಮಗನ ಸ್ಟೇಷನ್ನಿಂದ ವಾಪಸ್ ಕರ್ಕೊಂಡ್ಬರ್ತೀನಿ.
ಮಾವ,
ನೀನೇನು ಯೋಚನೆ ಮಾಡ್ಬೇಡಮ್ಮ. ಕೊಲೆಗೂ ಗುರುಗೂ ಯಾವ ಸಂಬಂಧನೂ ಇಲ್ಲ. ನನಗೆ ಖಂಡಿತ ಚೆನ್ನಾಗಿ ಗೊತ್ತು. ಕೊಲೆಗಾರ ಒಂದಲ್ಲ ಒಂದ್ ದಿವಸ ಸಿಕ್ಕಾಕೋತಾನೆ, ಅವನು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ನೀನೇನು ಯೋಚನೆ ಮಾಡ್ಬೇಡ.
ಅಲಯ, ಕೊಲೆ ಆಗಿರೋದು ಎದುರು ಮನೆಯಲ್ಲಿ, ಇದಕ್ಕೋಗಿ ನಮ್ ಗುರುನ ಯಾಕೆ ಅರೆಸ್ಟ್ ಮಾಡ್ತಾರೆ?
ಸಂಶಯ ಬಂದಿರೋದ್ರಿಂದ ಅರೆಸ್ಟ್ ಮಾಡಿದ್ದಾರೆ. ಇದಕ್ಕೆಲ್ಲ ನೀನೇ ಕಾರಣ.
ಏನು, ನಾನು ಕಾರಣನ? ಏನೇ ಮಾತಾಡ್ತಿ?
ಮಾತಾಡೋದು ಹಾಗಿರ್ಲಿ, ನಾನು ಕೇಳೋ ಪ್ರಶ್ನೆಗಳಿಗೆ ನೀನು ಉತ್ತರ ಹೇಳಬೇಕು.
ಏನು, ನಿನ್ ಪ್ರಶ್ನೆಗೆ ನಾನು ಉತ್ತರ ಹೇಳ್ಬೇಕಾ? ಏನೇ ಇದೆಲ್ಲ? ನನ್ನ ಮನೆಗೆ ಬಂದು ನನ್ನ ಮನೆಯಲ್ಲೇ ಕೋರ್ಟ್ ಮಾಡ್ತಾ ಇದೀಯಾ? ಅದೇನ್ ಕೇಳ್ಬೇಕ ಕೇಳಿ ನಿನ್ ಪ್ರಶ್ನೆನ. ನಾನು ಹೇಳುವುದೆಲ್ಲ ಸತ್ಯ.
ಸಾಕಾಯ ಸಾಕಾಯ, ಕೂತ್ಕೊಂಡು ಉತ್ತರ ಹೇಳಿ ನೀನು. ಈ 4 ದಿನದ ಹಿಂದೆ ನಿನ್ನ ನೋಡೋದಕ್ಕೆ ಯಾರಾದ್ರೂ ಬಂದಿದ್ರ?
ನೋಡ್ಬೇಕು, ನನ್ ನೋಡಕ್ಕೆ ದಿನಕ್ಕೆ ನೂರಾರು ಜನ ಬಂದು ಹೋಗ್ತಾ ಇರ್ತಾರೆ. ಇಂಥವ್ರಂತ ಹೇಗೆ ಹೇಳಕ್ಕಾಗುತ್ತೆ? ಮಿಸ್ಟರ್ ವೆಂಕಟರಾವ್, ನಾನು ಮಾಡ್ತಿರೋದು ಫೈನಾನ್ಸ್ ಬಿಸ್ನೆಸ್.
ನಿನ್ನ ಬಿಸಿನೆಸ್ ಬೆಂಕಿ ಹಾಕ. ನಾನು ಕೇಳೋ ಪ್ರಶ್ನೆಗಳಿಗೆ ಗಮನ ಇಟ್ಟು ಸೀರಿಯಸ್ ಆಗಿ ಉತ್ತರ ಹೇಳ್ಬೇಕು ನೀನು. 4 ದಿವಸದ ಹಿಂದೆ ನಿನ್ನ ನೋಡೋದಕ್ಕೆ ಯಾರಾದ್ರೂ ಪೊಲೀಸ್ ಇನ್ಸ್ಪೆಕ್ಟರ್ ಬಂದಿದ್ರ?
ಬಂದಿದ್ದ. ಚಂದನ್ಲಾಲೆ ಕೊಡ್ಲಿಕ್ಕೆ ಅಂತ ಗುರು ಕೈಲಿ 10,000 ರೂಪಾಯಿ ಕೊಟ್ಟು ಕಳಿಸಿದ್ದೆ. ಅದರ ಜೊತೆಗೆ ಚಂದನ್ಲಾಲ್ಗೆ ಒಂದು ಚೀಟಿನ ಬರೆದು ಕಳಿಸಿದ್ದೆ. ಆ ಇನ್ಸ್ಪೆಕ್ಟರ್ ಅದನ್ನ ತಂದು ತೋರಿಸಿ, ಈ ಚೀಟಿನ ನೀವೇ ಬರ್ದಿದ್ದ ಅಂತ ಕೇಳಿದ. ನಾನು ಹೌದು ಅಂದೆ.
ಯಾಕೆ ಅಂತ ನೀನು ಕೇಳಲಿಲ್ವಾ?
ಕೇಳಿದೆ, ಯಾವುದೋ ಪೊಲೀಸ್ ಎನ್ಕ್ವೈರಿಗೆ ಬೇಕಾಗಿತ್ತು ಅಂತಂದ. ಸರಿ, ಚಂದನ್ಲಾಲ್ದು ಏನೋ ಲೇವಾದೇವಿ ವ್ಯವಹಾರ, ಅವಂದೇ ಏನೋ ತರಲೇ ಇರಬೇಕು ಅಂತ ನಾನು ಸುಮ್ಮನಾದೆ. ಅದು ಸರಿ, ಇದಕ್ಕೂ ನಮ್ಮ ಗುರು ಅರಸಿ ಏನೇ ಸಂಬಂಧ?
ಬಲವಾದ ಸಂಬಂಧ ಇದೆ. ಜಗದೀಶನ ಕೊಲೆಯಾದ ಜಾಗದಲ್ಲಿ ನಿಮ್ಮ ಫೈನಾನ್ಸ್ ಕಂಪನಿ ಸೀಲಿರೋ 10,000 ರೂಪಾಯಿನ ಬಂಡಲ್ ಸಿಕ್ಕಿದೆ. ನೀನು ಲಕ್ಷಣವಾಗಿ ಬರೆದಿರೋ ಒಂದು ಚೀಟಿ ಸಿಕ್ಕಿದೆ.
ಅದಕ್ಕೆ ನಮ್ಮ ಗುರುನ ಯಾಕೆ ಅರೆಸ್ಟ್ ಮಾಡ್ಬೇಕು?
ಬಿಟ್ಬಿಡ್ತಾರ? ನೀನು ಬೆಳಗ್ಗೆ ಗುರುಗೆ ಹಣ ಕೊಟ್ಟಿದ್ಯಾ, ರಾತ್ರಿ ಜಗದೀಶನ್ ಕೊಲೆ ಆಗಿದೆ, ನ್ಯಾಚುರಲಿ ಡೌಟ್ ಬಂದೇ ಬರುತ್ತೆ, ಅರೆಸ್ಟ್ ಮಾಡಿದ್ದಾರೆ.
ಹೌದು, ಒಳ್ಳೆ ಪೀಕ್ಲಾಟಕ್ಕೆ ಬಂತಲ್ಲಯ್ಯ. ಈಗೇನೇ ಮಾಡೋದು?
ಮಾಡೋದೇನು, ಗುರುನ್ನ ಜಾಮೀನು ಮೇಲೆ ಬಿಡುಗಡೆ ಮಾಡಿಸ್ಬೇಕು.
ನಮಸ್ಕಾರ ಸರ್.
ಏನು?
ಅದು ಅದು ಅದೇ ನಮ್ಮ ಚಿಕ್ಕ ಯಜಮಾನರು ಗುರಪ್ಪ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಸರ್.
ಏನದ? ಪರ್ಮಿಷನ್ ಇಲ್ಲದೆ ಹಾಗೆಲ್ಲ ಅಲ್ಲ ಮಾಡೋಕ್ಕಾಗಲ್ಲ.
ಸರ್, ನೀವು ಪರ್ಮಿಷನ್ ಕೊಟ್ಟರೆ.
ಪರ್ಮಿಷನ್ ಕೊಡಲ್ಲ ಅನ್ನಲ್ಲ, ಮೊದಲಿಲ್ಲಿಂದ ಜಾಗ ಖಾಲಿ ಮಾಡು.
ಸರ್, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ಸರ್, ಎರಡೆರಡು ನಿಮಿಷ ಎರಡೆರಡು ಮಾತಾಡಿ ಹೊರಟೋಗ್ಬಿಡ್ತೀನಿ ಸರ್, ಪ್ಲೀಸ್.
ಆ ಸೆಲ್ಲಲ್ಲಿದ್ದಾರೆ, ಹೋಗು.
ಆಯಿತು ಸರ್. ಗುರಪ್ಪ, ಗುರಪ್ಪ, ಯಾಕೆ ಗುರಪ್ಪ ನನ್ನ ಹತ್ರ ಮಾತಾಡ್ತಾ ಇಲ್ಲ ನೀವು?
ಏ, ನೀನ್ ಯಾಕೋ ಬಂದೆ ಇಲ್ಲಿಗೆ?
ನಿಮ್ಮ ಮುಂದೆ ನೋಡೋಣ ಅಂತ ಬಂದೆ ಗುರಪ್ಪರೇ.
ನೋಡಿದಾಯ್ತಲ್ಲ, ಹೋಗು.
ಈಗಲಾದ್ರೂ ನನ್ನ ಮಾತು ಕೇಳಿ ಗುರಪ್ಪನವರೇ, ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ.
ಅರ್ಥ ಮಾಡ್ಕೊಂಡಿದ್ರಿಂದಾನೆ ನನಗೆ ನಿನ್ನ ಹತ್ರ ಮಾತಾಡಕ್ಕೆ ಇಷ್ಟ ಇಲ್ಲ.
ಇನ್ನೂ ನನ್ನ ಮೇಲೆ ನಂಬಿಕೆ ಅಲ್ವಾ ಗುರಪ್ಪನವರೇ?
ನಂಬಿಕೆ? ಆ ಪದ ಹೇಳಕ್ಕಾದ್ರೂ ಯೋಗ್ಯತೆ ಇದೆಯಲ್ಲ ನಿನಗೆ? ಮಾದ, ನಾವು ನಿನ್ಗೇನೋ ಕಡಿಮೆ ಮಾಡಿದ್ವಿ. ಡ್ಯಾಡಿ ಅಂತೂ ನಿನ್ನ ತಲೆ ಮೇಲೆ ಕೂರಿಸ್ಕೊಂಡಿದ್ರು. ನೀನು ಒಪ್ಪ ಊಟಕ್ಕಿಲ್ದೆ ಬೀದಿ ಬೀದಿ ಅಲಿತಾ ಇದ್ದಾಗ ಡ್ಯಾಡಿ ನಿನ್ನ ಮನೆ ಕರ್ಕೊಂಡ್ಬಂದು ನಿನ್ನ ಮಗನ್ ತರಹನೇ ಸಾಕಿದ್ರು. ನಿನ್ ಕಾಯಿಲೆ ಬಿದ್ದಾಗ ನಿನ್ ಬೆಡ್ ಪಕ್ಕನೆ ಕೂತ್ಕೊಂಡು ಔಷಧಿ ಕೊಟ್ಟು ಉಪಚಾರ ಮಾಡಿದ್ರು. ಜ್ಞಾಪಕ ಇದೆಯಲ್ಲೋ? ಈಗ ಏರಿದ ಏನೇನೆ ಕಾಲಲ್ಲಿ ಒತ್ತು ಬಿಟ್ಯಪ್ಪ.
ನಾನು ಏನ್ ತಪ್ಪು ಮಾಡಿದೆ ಅಂತ ಈಗೆಲ್ಲ ಅಂತ ಇದ್ದೀರಾ ಗುರಪ್ಪ?
ಅದನ್ನೆಲ್ಲ ನಾನೇ ಬಾಯ್ಬಿಟ್ಟು ಹೇಳ್ಬೇಕಮ್ಮ. ನೀನ್ ನಮ್ಮ ಮನೆ ನೆಕ್ಲೆಸ್ ಕದ್ದಾಗ ಆ ಜಗದೀಶ ನಿನ್ನ ರೆಡ್ ಹ್ಯಾಂಡ್ ಹಿಡ್ಕೊಟ್ಟು ಅವಮಾನ ಮಾಡಿದ್ನಲ್ಲ ಅಂತ ನೀನು ಅವನ್ನ ಕೊಲೆ ಮಾಡಿದೆ. ನಾನ್ ನಿನ್ನ ಕುತ್ತಿಗೆ ಹಿಡಿದು ಆಚೆ ದಬ್ಬದ್ನಲ್ಲ ಅಂತ ಹೇಳಿ ಈ ಕೊಲೆ ಕೇಸ್ ನನ್ನ ಮೇಲೆ ತಿರ್ಗೋ ಹಾಗೆ ಮಾಡಿ ನನ್ನ ಜೈಲಲ್ಲಿ ನೂಕಿಸ್ದೆ. ಇದ್ರಲ್ಲಿ ನಿನ್ನೊಬ್ಬನ ಕೈವಾಡನೂ ಇಲ್ಲ, ಕಾಣದ ಕೈ ಒಂದು ನಿನ್ ಕೈನಲ್ಲಿ ಇದನ್ನೆಲ್ಲ ಮಾಡಿಸ್ತಾ ಇದೆ.
ಗುರಪ್ಪನವರೇ, ದೇವರಾಣಗೂ ಈ ಕೊಲೆಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಆ ಜಗದೀಶನಿಗೆ ಬಹಳ ಜನ ವೈರಿಗಳಿದ್ರು. ಅವನು ತುಂಬಾ ಜನಕ್ಕೆ ಮೋಸ ಮಾಡಿದ್ದ. ಯಾರಾದ್ರೂ ಮಾಡಿರ್ಬೇಕು ಗುರಪ್ಪನವರೇ.
ಈ ನಾಟಕ ಎಲ್ಲ ನನ್ನ ಹತ್ರ ಕಟ್ಟಬೇಡ. ನೀನ್ ನಿರ್ಮಲಾ ಪರವಾಗಿ ಪದೇ ಪದೇ ವಹಿಸ್ಕೊಂಡು ಮಾತಾಡ್ಬೇಕಾದ್ರೆ ಅನ್ಕೊಂಡೆ ಇದ್ರಲ್ಲಿ ಏನೋ ಮರ್ಮ ಇದೆ ಅಂತ. ನನ್ನ ಬಲಿಪಶು ಮಾಡಿದೆ ಅಂತ ಖುಷಿ ಪಡಬೇಡ. ನಾನೇನಿಲ್ಲಿ ಪರ್ಮನೆಂಟ್ ಆಗಿರಲ್ಲ. ಹೆಚ್ಚು ಅಂದ್ರೆ ಇವತ್ತೊಂದಿನ ಸಂಜೆ ಒಳಗಡೆ ಡ್ಯಾಡಿ ಜಾಮೀನ್ ತಂದೆ ತರ್ತಾರೆ. ನಾನ್ ನೀರ್ನಲ್ಲಿ ಮುಳುಗಬಾರ್ದು ಅಂತ ಇದ್ದೆ, ಆದ್ರೆ ನೀನ್ ನನ್ನ ಮುಳುಗಿಸಿದೀಯ. ಚದುರಂಗದ ಆಟದಲ್ಲಿ ನೀನ್ ಗೆದ್ದೆ, ಆದ್ರೆ ಜ್ಞಾಪಕ ಇರ್ಲಿ, ಎರಡನೇ ಆಟದಲ್ಲಿ ಗೆಲ್ಲೋದು ನಾನೇ.
ಯಾಕೆ ಗುರಪ್ಪ ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಾ ಇದ್ದೀರಾ?
ನೋಡು, ಇನ್ನೂ ನೀನ್ ಇಲ್ಲೇ ನಿಂತಿದ್ರೆ ನಾನೇನಾಗ್ತೀನೋ ನನಗೆ ಗೊತ್ತಿಲ್ಲ. ಹೊರಟೋಗು, ಹೊರಟೋಗು ಪ್ಲೀಸ್.
ಸಾರಿ ನಿರ್ಮಲ, ನಾನು ಕ್ಷಮಿಸ್ಬಿಡಮ್ಮ. ಗೊತ್ತಿದ್ದು ಗೊತ್ತಿದ್ದು ನಾನು ಒಂದು ದೊಡ್ಡ ತಪ್ಪು ಮಾಡಿದೆ ಅಂತ ಕಾಣಿಸುತ್ತೆ. ಅನಾಯಾಸವಾಗಿ ಸಂಬಂಧ ಕುದುರ್ತು ಅಂತ ಅವಸರ ಪಟ್ಟು ನೀನು ಮದುವೆ ಮಾಡ್ಬಿಟ್ಟೆ ಅಂತ ಕಾಣಿಸುತ್ತೆ.
ನನ್ನ ಹಣೆ ಬರಕ್ ಯಾರೇನ್ ಮಾಡಕ್ಕಾಗುತ್ತೆ ಡ್ಯಾಡಿ?
ಇಲ್ಲಮ್ಮ, ಒಂದೊಂದ್ಸರಿ ಅನ್ಸತ್ತೆ ನಮ್ಮ ಮನೆ ಬರನ ನಾವೇ ಬರ್ಕೋತೀವಿ ಅಂತ. ಅವ್ರ ಎದುರು ಮನೆಗೆ ಜಗದೀಶ ಬಂದ್ರು ಅದು ಗೊತ್ತಿದ್ರು ಈ ಸಂಬಂಧ ನಾವು ಒಪ್ಕೋಬಾರ್ದಾಗಿತ್ತು.
ನೀವೇ ಹೀಗ್ ಧೈರ್ಯ ಗೆಟ್ರೆ ನನಗ್ ಧೈರ್ಯ ತುಂಬೋರ್ ಯಾರ್ ಡ್ಯಾಡಿ? ಗುರುನ ಪೊಲೀಸ್ನವ್ರು ಅರೆಸ್ಟ್ ಮಾಡ್ಕೊಂಡು ಹೋಗಿದ್ರು ಮಾವ ಅವ್ರನ್ನ ಬೇಲ್ ಮೇಲೆ ಬಿಡಿಸ್ಕೊಂಡ್ ಬರೋ ಪ್ರಯತ್ನ ಮಾಡ್ತಾ ಇದ್ದಾರೆ.
ಜಗದೀಶ ಬದುಕಿರುವಾಗ್ಲಂತೂ ನೀನು ಸುಖವಾಗಿರೋದಕ್ಕೆ ಬಿಡ್ಲಿಲ್ಲ. ಅವನು ಸತ್ತ ನೀನು ನೆಮ್ಮದಿಯಾಗಿರ್ತೀಯ ಅನ್ಕೊಂಡಿದ್ದೆ, ಆದ್ರೆ ಅದಕ್ಕೂ ಆಪತ್ತಂದಿಟ್ಟಲ್ಲಮ್ಮ.
ನನ್ ಬಗ್ಗೆ ನೀವೇನು ಯೋಚನೆ ಮಾಡ್ಬೇಡಿ. ಆದ್ರೆ
ಅದೇನು ಹೇಳಮ್ಮ?
ಸದ್ಯಕ್ಕಂತೂ ಅತ್ತೆ ಮಾವಂಗೆ ನನ್ನ ಜಗದೀಶನ ನಡುವೆ ಈ ಸಂಬಂಧದ ಬಗ್ಗೆ ಗೊತ್ತಾಗಿಲ್ಲ. ಗೊತ್ತಾದ್ಮೇಲೆ
ಇದಕ್ಕೆ ಯಾಕೆ ಹೆದರ್ಕೋತೀಯ ನಿಮ್ಮಿ?
ಒಂದು ಪಕ್ಷ ಅವ್ರ ಮನೆ ಬಿಟ್ಟು ಹೋಗು ಅಂದ್ರೂ ನೀನ್ ಇಲ್ಲಿಗೆ ಬಂದ್ಬಿಡು. ನನಗೆ ಮಗ ಮಗಳು ಅಂತ ಇರೋದು ನೀನು ಒಬ್ಳೇ ತಾನೆ. ಹೇಗೆ ಇರೋಕೆ ಮನೆ ಇದೆ, ಬ್ಯಾಂಕ್ ಸ್ವಲ್ಪ ಹಣ ಇದೆ, ನಡೆದಿದ್ದೆಲ್ಲ ಕನಸು ಅಂತ ತಿಳ್ಕೊಂಡು ಯಾವ ತೊಂದರೆ ಇದೆ ಹಾಯಾಗಿಲ್ಲೇ ಇದ್ಬಿಡು ನಿಮ್ಮಿ.
ಅದಂತೂ ಸಾಧ್ಯ ಇಲ್ಲ ಡ್ಯಾಡಿ. ಗಂಡು ಹೆಣ್ಣಿನ ನಡುವೆ ಇರೋ ಸಂಬಂಧ ಅಷ್ಟು ಸುಲಭ ಕಡ್ದು ಹೋಗುವಂಥದ್ದಲ್ಲ. ಇದು ನಾನು ನಿಮ್ಗೆ ವಿವರಿಸಿ ಹೇಳ್ಬೇಕಾದಿಲ್ಲ. ಗುರು ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿದ್ದು ನನ್ನಿಂದ. ಮನೆ ನೆಮ್ಮದಿ ಎಲ್ಲ ಕೆಟ್ಟ ಹೋಗಿದೆ. ಮತ್ತೆ ಅದನ್ನ ಮೊದಲಿನಂತೆ ಮಾಡೋ ಜವಾಬ್ದಾರಿ ನಂದಾಗಿದೆ. ಜವಾಬ್ದಾರಿ ವಹಿಸ್ಕೊಳ್ಳೋ ಧೈರ್ಯನೂ ನನ್ನಲ್ಲಿದೆ. ನಾನೊಂದ್ಸತಿ ಧೈರ್ಯ ಗೆಟ್ರು ಮತ್ತೆ ನನ್ನಲ್ಲಿ ಧೈರ್ಯ ತುಂಬೋಕೆ ನೀವಲ್ಲದೆ ನನ್ಗಿನ್ಯಾರಿದ್ದಾರೆ ಡ್ಯಾಡಿ?
ಯಾವತ್ತೂ ನೀ ತಪ್ಪೆಜ್ಜೆ ಇಡಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು. ಹಾಗೊಂದು ಪಕ್ಷ ತಪ್ಪೆಜ್ಜೆ ಇಟ್ರು ಅದನ್ನ ನೀನೇ ಸರಿ ಮಾಡ್ಕೊಂತೀಯ ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು. ನಿರ್ಮಲ, ನಿನ್ ಎಲ್ಲ ಪ್ರಯತ್ನಕ್ಕೂ ನನ್ನ ಸಂಪೂರ್ಣ ಬೆಂಬಲ ಇದೆ ಅಮ್ಮ.
ನಿನ್ ನಂಬಿಕೆನ ನಾನು ಉಳಿಸ್ಕೊಡ್ತೀನಿ daddy.
Good morning inspector.
Good morning. ಕುತ್ಕೊಳ್ಳಿ. ಅಂತೂ ಜಾಮೀನ್ ತಂದ್ಬಿಟ್ರಿ.
ನೀವು ಅರೆಸ್ಟ್ ಮಾಡಿದ ಮೇಲೆ ಜಾಮೀನು ತರಲೇಬೇಕಲ್ಲ.
92. ಆ ಗುರುಪ್ರಸಾದ್ನ ರಿಲೀಸ್ ಮಾಡಪ್ಪ. ನೀವೆಷ್ಟೇ ಪ್ರಯತ್ನ ಪಟ್ಟರು ಕಾನೂನು ಕಣ್ಣಿಂದ ತಪ್ಪಿಸ್ಕೊಳ್ಳೋ ಸಾಧ್ಯ ಇಲ್ಲ.
ತಪ್ಪು ಮಾಡದೇ ಇರೋವನಿಗೆ ತಪ್ಪಿಸ್ಕೋಬೇಕು ಅನ್ನೋ ಪ್ರಶ್ನೆನೇ ಉದ್ಭವಿಸಲ್ಲ.
ಆದ್ರೆ ಸಾಕ್ಷಿ ಆಧಾರಗಳು ನಿಮ್ಮ ಮಗನೇ ಕೊಲೆಗಾರ ಅನ್ನೋದಕ್ಕೆ ಸಾಕಷ್ಟು ಬಲವಾಗಿದೆಯಲ್ಲ.
ಅದು ಮೇಲ್ನೋಟಕ್ಕೆ ಮಾತ್ರ ಅಷ್ಟೇ. ನಿಮ್ಮ ಸಾಕ್ಷಿ ಆಧಾರಗಳು ನಮ್ಮ ಗುರುಪ್ರಸಾದನ ಒಂದು ಕೂದಲನ್ನು ಕೊಂಗ್ಸೋದಕ್ಕೆ ಸಾಧ್ಯ ಇಲ್ಲ.
ಅತಿಯಾದ ಆತ್ಮವಿಶ್ವಾಸ ಯಾವತ್ತೂ ಒಳ್ಳೇದಲ್ಲ.
ಹಾಗೇನೆ ಅತಿಯಾಗಿ ನಂಬೋದು ಕೂಡ ಒಳ್ಳೇದಲ್ಲ. ನಿಮ್ಮ ಸಾಕ್ಷಿ ಆಧಾರಗಳು ನಿಮಗೆ ತೊಂದರೆ ಕೊಡಬಹುದು.
<laughs> ಬೇಲಿನೇ ಎದ್ದು ಹೊಲ ಮೇದ್ರೆ ಏನ್ ಮಾಡಕ್ಕಾಗುತ್ತೆ ಹೇಳಿ?
ಅಪ್ಪ, ಅಪ್ಪ.
Be brave. Thank you inspector.
Welcome.
ನಮಸ್ಕಾರ.
ಏನಪ್ಪಾ ಮಾಮೂಲಿ ಕೆಲಸ?
ಪ್ರಿಪೇರ್ ಸರ್.
ತಳ್ಳು ಒಳಗಡೆ.
ಡ್ಯಾಡಿ, ಏನ್ ನಡೀತಾ ಇದೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇದೆಲ್ಲ ಹೇಗಾಯ್ತು? ಆ 10,000 ನಾನೇ ತಂದು ನಿಮ್ ಕೈಲಿ ಕೊಟ್ಟಿದ್ದೀನಿ.
ನಿನ್ ಕಣ್ಣೆದುರಿಗೆ ನಾನು ಅದನ್ನ ನಿರ್ಮಲನ್ ಕೈಲಿ ಕೊಟ್ನಲ್ಲ.
ಆ ಜಗದೀಶ ಸತ್ತ ದಿನ ನಾನೇ ಆ 10,000 ತಗೊಂಡು ಹೋಗಿ ನಮ್ ಕ್ಲೈಂಟ್ ಹತ್ರ ಕೊಟ್ಟು ಬಂದಿದ್ದೀನಿ.
ಹಾಗಾದ್ರೆ 10,000 ನಿಮ್ ಬಾಸ್ ಕೊಟ್ಟ ಚೀಟಿ ಜಗದೀಶನ ಹೆಣದ ಹತ್ರ ಇರೋದಕ್ಕೆ ಹ್ಯಾಕ್ ಸಾಧ್ಯ?
ಚೀಟಿನ?
ನಿಮ್ ಬಾಸು ನೋಟಿನ ಕಂತೆ ಮಧ್ಯೆ ಒಂದ್ ಚೀಟಿ ಇಟ್ಟಿದ್ನಂತೆ.
ಆ ವಿಷಯ ನನಗ್ ಗೊತ್ತಿಲ್ಲ.
ನೀನು ಚೀಟಿ ನೋಡಿರ್ಲಿಲ್ವಾ?
ಇಲ್ಲ, ಅಲ್ಲಿ ಬರೀ ನೋಟಿನ ಕಟ್ಟು ಮಾತ್ರ ಇತ್ತು ಡ್ಯಾಡಿ.
ನೀನು ಕೊಟ್ಟ ನೋಟ್ನಲ್ಲಿ ಚೀಟಿ ಇತ್ತು ಅಂತ ವಿಶ್ವನಾಥ್ ಹೇಳ್ದ.
ಹೌದಾ? ನಾ ಏನೋ ಗಮನಿಸ್ಲಿಲ್ಲ.
ನೀನು ಹಣದ ಕಂತೆನ ನನಗೆ ಕೊಟ್ಟೆ, ನಾನು ನಿರ್ಮಲನ್ ಕೊಟ್ಟೆ. ನಿರ್ಮಲಾ ಲಾಕರ್ಲಿಟ್ಟಿಯಾಳೆ. ಮಾರನೇ ದಿವಸ ಬೆಳಗ್ಗೆ ನಿರ್ಮಲಾ ದುಡ್ಡು ಕೊಟ್ಟಾಗ ಚೀಟಿ ಮಿಸ್ ಆಗಿತ್ತು. ಅಂದ್ರೆ ಲಾಕರ್ಲೇ ಬದಲಾಗಿರೋದು. ಈ ವಿಷಯ ಬೇರೆ ಯಾರಿಗಾದ್ರೂ ಗೊತ್ತಾಗಿದ್ಯಾ?
ಡ್ಯಾಡಿ, ಒಬ್ಬ ಇದ್ದಾನೆ,
ಯಾರೋ ಅದು?
ಮಾದ.
ಮಾದಾನ? ಅವನಿಗೆ ಅಷ್ಟು ಬುದ್ಧಿ ಇಲ್ಲ.
ನೀನು ಸಂಜೆ ಹಣ ತಂದಿದ್ಯಾ, ಬೆಳಗ್ಗೆ ತಗೊಂಡು ಹೋಗಿದ್ಯಾ? ರಾತ್ರಿ ಹಣ ಹೋಯ್ತು ಅನ್ನೋದಕ್ಕೆ ಚಾನ್ಸಸ್ ಇಲ್ವಲ್ಲಯ್ಯ? ಸರಿ, ಯೋಚನೆ ಮಾಡೋಣ ಬಾ.
ರೀ, ಎಷ್ಟೊತ್ತಾಯ್ತು, ಇನ್ನೂ ನಿದ್ದೆ ಬಂದಿಲ್ವಾ?
ಜಗದೀಶನ್ ಕೊಂದವ್ರು ಯಾರು?
ಆ,
ಜಗದೀಶನ್ ಕೊಂದವ್ರು ಯಾರು ಅಂತ ಕೇಳಿದೆ.
ನಂಗೇನ್ರಿ ಗೊತ್ತು?
ಜಾಸ್ತಿ ನಾಟಕ ಆಡ್ಬೇಡ, ನಿಜ ಏನು ಅಂತ ಹೇಳ್ಬಿಡು.
ನಾನು ಗೊತ್ತಿಲ್ಲ ರೀ.
ಗೊತ್ತಿಲ್ಲ ಅಂತ ಸುಳ್ಳು ಹೇಳ್ಬೇಡ.
ನಿಜ ಹೇಳಿದ್ರು ನಮ್ದೇ ಇದ್ರೆ ಅದಕ್ ನಾನೇನ್ ಮಾಡ್ಲಿ?
ನನ್ನ ಜೀವನನೇ ನರಕ ಮಾಡಿ ಈಗೇನು ಗೊತ್ತಿಲ್ದಿರೋರ್ ಥರ ನಾಟಕ ಆಡ್ತಾ ಇದೀಯಾ? ನೋಡು ನಿರ್ಮಲ, ಮನುಷ್ಯನ ಸಹನೆಗೂ ಒಂದ್ ಮಿತಿ ಇದೆ. ಅದ್ ಮೀರ್ ಹೋದ್ರೆ ಅವನು ಮನುಷ್ಯ ಆಗಿರಲ್ಲ, ಮೃಗ ಆಗಿರ್ತಾನೆ. ಆವಾಗ ಏನ್ ಮಾಡೋದಕ್ಕೂ ಹೆಸೋದಿಲ್ಲ.
ನಿಮ್ ಮನಸ್ಸಿನಲ್ಲಿ ಸಂಶಯ ಪಿಶಾಚಿ ಮನೆ ಮಾಡ್ಬಿಟ್ಟಿದೆ. ಆ ಪಿಶಾಚಿನೇ ಇವತ್ ನಿಮ್ ಬಾಯಿಂದ ಈ ರೀತಿ ಮಾತಾಡಿಸ್ತಾ ಇದೆ. ಅಲ್ಲ ರೀ, ನಿಮಗ್ ಸ್ವಲ್ಪ ಕೂಡ ಕಾಮನ್ ಸೆನ್ಸ್ ಬೇಡ್ವಾ? ನಾನ್ ನಿಮ್ಮನ್ ಜೈಲಿಗೆ ಕಳ್ಸಿ ಏನ್ ಸಾಧಿಸ್ಬೇಕಾಗಿದೆ?
ಆ ಜಗದೀಶನ್ಗೂ ನೀನ್ ಇದೇ ರೀತಿ ಹೇಳಿರ್ಬೋದು. ರೀ, ನಿಮ್ಮನ್ ಬಿಟ್ಟು ನಾನು ಹೇಗ್ರಿ ಬದುಕಿರ್ಲಿ? ನೀವು ಮದ್ವೆ ಆಗಲ್ಲ ಅಂದ್ರೆ ನಾನ್ ನನ್ನ ಪ್ರಾಣನೇ ಬಿಟ್ಬಿಡ್ತೀನಿ ಹಾಗಂತ ಬೊಂಬಾಟಾಗಿ ಡೈಲಾಗು ಹೊಡೆದಿರ್ಬೋದು. ನೋಡು, ಈ ಸೆಂಟಿಮೆಂಟ್ ಪ್ಲೇ ಎಲ್ಲ ನನ್ನ ಹತ್ರ ಇಟ್ಕೋಬೇಡ.
ನೀವೇನೇ ಹೇಳಿ ನನ್ಗೇನು ಗೊತ್ತಿಲ್ಲ. ನಿಮಗ್ ನನ್ನಿಂದ ತೊಂದರೆ ಆಗ್ತಾ ಇರೋ ಹಾಗಿದ್ರೆ ಹೇಳ್ಬಿಡಿ, ನಾನ್ ಇವತ್ತೇ ಮನೆ ಬಿಟ್ಟು ಹೊರಟೋಗ್ತೀನಿ. ಆವಾಗ್ಲಾದ್ರೂ ನಿಮ್ ಮನಸ್ಸಿಗೆ ನೆಮ್ಮದಿ ಸಿಕ್ಬೋದು.
ಡ್ಯಾಡಿ ನಿನಗ್ ಕೊಟ್ಟ ಹಣನೇ ಮಾರನೇ ದಿನ ನೀನ್ ನನ್ ಕೊಟ್ಯಾ?
ಹೌದು. ಯಾಕೆ?
ಸರಿ ಸರಿ, ನೀನ್ ನನಗೋಸ್ಕರ ನಿದ್ದೆ ಕೆಟ್ಟು ಬುದ್ಧಿ ಕೆಡಿಸ್ಕೊಳ್ಳೋದು ಬಿಟ್ಟು ನಿನ್ ಪಾಡಿಗೆ ನೀನ್ ಬಿದ್ಕೋ ಹೋಗು. ಯಾಕೆ ಒಂದ್ಸಾರಿ ಹೇಳಿದ್ರೆ ನಿನಗೆ ಅರ್ಥ ಆಗಲ್ವಾ?
ಮಂಜು, ಇನ್ನು ಎಷ್ಟು ದಿವಸ ಅಂತ ಈ ತರ ಅಳ್ತಾ ಕೂತಿರ್ತೀಯಮ್ಮ?
ಕುಡ್ಕಾನೋ ಕೆಡ್ಕಾನೋ ಗಂಡ ಅಂತ ಒಬ್ಬ ಇದಾನಲ್ಲ ಅಂತ ನೆಮ್ಮದಿಯಿಂದ ಇದ್ದೆಪ್ಪ. ದೇವ್ರು ಅದನ್ನು ಕಿತ್ಕೊಂಡ್ಬಿಟ್ಟ.
ದೇವರು ನಮ್ಮಂತ ಅವರೇ ಕಣಮ್ಮ ಪರೀಕ್ಷೆ ಮಾಡೋದು. ಏನೋ ಹುಡುಗ ನೋಡೋಕ್ ಚೆನ್ನಾಗಿದ್ದಾನೆ, ಒಳ್ಳೆ ಕೆಲಸದಲ್ಲಿದ್ದಾನೆ ಅಂತ ನಿಂತ್ಕೊಂಡು ಅವ್ರು ಮದುವೆ ಮಾಡಿ ನಾನು ಮೋಸ ಹೋಗ್ಬಿಟ್ಟೆ ಕಣಮ್ಮ, ಮೋಸ ಹೋಗ್ಬಿಟ್ಟೆ. ರಾತ್ರಿ ಗಂಡು ಬಾವಿಲಿ ಹಗಲು ಬಿದ್ರು ಅಂತಾಗಿದೆ ಕಣಮ್ಮ ನನ್ ಬಾಳು.
ಕೈ ಹಿಡಿದ ಗಂಡನ ಮುಖಾನ ಅಂತ್ಯದಲ್ಲಿ ನೋಡೋ ಭಾಗ್ಯನೂ ನಂಗಿಲ್ದೆ ಹೋಯ್ತಲ್ಲ. ಅಪ್ಪ, ನಾನೆಂತ ನತದೃಷ್ಟೆ.
ಯಾವುದೂ ನಮ್ಮ ಕೈಲಿಲ್ಲ ಮಂಜು. ವಿಧಿ ನಿನ್ನ ಹಣೆ ಆ ಥರ ಬರ್ದಿತ್ತು ಅಂತ ಕಾಣುತ್ತೆ. ಹೋಗಿ ನೋಡಮ್ಮ, ಪಾಲಿಗೆ ಬಂದಿದ್ದ ಪಂಚಾಮೃತ ಅಂತ ತಗೊಂಡು ಧೈರ್ಯವಾಗಿ ಬದುಕಬೇಕು ಕಣಮ್ಮ ಜೀವನದಲ್ಲಿ.
ಇನ್ನು ನಾನು ಯಾರಿಗೋಸ್ಕರ ಅಂತ ಬದುಕಿಲ್ಲಪ್ಪ.
ನನಗೋಸ್ಕರ ಮಂಜು, ನನಗೋಸ್ಕರ. ಜೀವನದಲ್ಲಿ ಒಂದು ಬಾರಿ ವಿಧಿ ಆಟ ಆಡಿರ್ಬೋದು, ಆದ್ರೆ ಪದೇ ಪದೇ ಈ ತರ ಮೋಸ ಮಾಡಲ್ಲ ಕಣಮ್ಮ. ಹಿಂದೆ ನಡೆದಿದ್ದೆಲ್ಲ ಕೆಟ್ಟ ಕನಸು ಅಂತ ಮರೆತು ಬಿಟ್ಟು ಹೊಸ ಬಾಳು ಪ್ರಾರಂಭಿಸಬೇಕು ಕಣಮ್ಮ ನೀನು.
ಮರ್ತ್ಬೇಡು ಅಂತ ಹೇಳೋದ್ ಸುಲಭ, ಮರೆಯೋದ್ ಕಷ್ಟನಪ್ಪ.
ನೋಡಮ್ಮ, ಸುಖ ದುಃಖ ಎರಡನ್ನೂ ಸಮಾನವಾಗಿ ತಗೋಬೇಕು, ಆವಾಗ್ಲೇ ಸಮಾಜದಲ್ಲಿ ಬದುಕೋಕ್ ಸಾಧ್ಯ.
ಬದುಕೇ ಬೇಡ ಅನ್ನೋರ್ಗೆ ಸಮಾಜದ ಚಿಂತೆ ಯಾಕಪ್ಪ?
ಮಂಜು, ಆ ತರ ಮಾತಾಡ್ಬೇಡ ಕಣಮ್ಮ. ಕಾಲ ಹೀಗೆ ಇರೋಲ್ಲ ಕಣಮ್ಮ. ವಯಸ್ಸಾಗ್ತಾ ಆಗ್ತಾ ಹಿಂದಿನ ಘಟನೆಗಳೆಲ್ಲ ಮರ್ತೋಗುತ್ತೆ. ಮುಖ್ಯವಾಗಿ ನೀನೀಗ ಜೀವನದಲ್ಲಿ ಭರವಸೆ ಇಟ್ಕೋಬೇಕು.
ಮುಂದೆ ನಾನೇನ್ ಮಾಡ್ಲಪ್ಪ?
ಜಗದೀಶ ಕೆಲಸ ಮಾಡ್ತಿದ್ನಲ್ಲ, ಆ ಕಂಪನಿಯಿಂದ ಪ್ರಾವಿಡೆಂಟ್ ಫಂಡ್ 50,000 ರೂಪಾಯಿ ನಿನ್ನ ಹೆಸರು ಬರುತ್ತೆ. ನೀನು ಒಪ್ಪೋದಾದ್ರೆ ಅನುಕಂಪದ ಆಧಾರದ ಮೇಲೆ ನಿನ್ ಕೆಲಸನೂ ಕೊಡ್ತಾರೆ. ಹೇಗೂ ನೀನ್ ಡಿಗ್ರಿ ಮಾಡಿದ್ಯಾ, ಕೆಲ್ಸಕ್ಕೆ ಸೇರ್ಕೊಂಡ್ರೆ ನಿನ್ ಕಾಲ ಮೇಲೆ ನೀನ್ ನಿಂತ್ಕೊ ಹೋದಲ್ವಾ?
ಅಂದ್ರೆ ನನ್ ಕೆಲ್ಸಕ್ಕೆ ಸೇರ್ಲೇಬೇಕಾ?
ನಿನ್ನ ಒಳ್ಳೇದಕ್ಕೆ ಕಣಮ್ಮ ನಾನು ಹೇಳ್ತಿರೋದು. ನಾಳೆ ನಿನ್ ತಮ್ಮಂದ್ರ ಮದುವೆ ಆದ್ರೆ ಆ ಬರೋ ಸೊಸೆಂದ್ರು ನೀನ್ ಚೆನ್ನಾಗಿ ನೋಡ್ಕೋತಾರೆ ಅನ್ನೋ ನಂಬಿಕೆ ನನಗಿಲ್ಲ ಕಣಮ್ಮ. ನೀನ್ ಚೆನ್ನಾಗಿರ್ಬೇಕು ಅಂತ ನನ್ನ ಆಸೆ. ಹಾಗಾಗ್ಬೇಕಾದ್ರೆ ನೀನ್ ಕೆಲ್ಸಕ್ಕೆ ಸೇರ್ಲೇಬೇಕು.
ಆದ್ರೂ ಬೆಂಗಳೂರಲ್ಲಿ ನಾನೊಬ್ಳ ಹೇಗಪ್ಪ ಇರ್ಲಿ?
ಅದಕ್ಕೆ ನೀನೇನು ಗಾಬರಿ ಪಡ್ಬೇಡಮ್ಮ, ಜೊತೆಗೆ ನಾನು ಬರ್ತೀನಿ. ನಿನ್ ಲೈಫ್ ಸೆಟ್ಲ್ ಆಗೋವರೆಗೂ ನಾನು ನಿನ್ ಜೊತೆಲೇ ಇರ್ತೀನಿ ಕಣಮ್ಮ.
ಇನ್ಮೇಲೆ ನೀನೇ ದಿಕ್ಕಪ್ಪ.
ನೋಡಮ್ಮ, ಬಂದಿದ್ದೆಲ್ಲ ಧೈರ್ಯವಾಗಿ ಎದುರಿಸ್ಬೇಕು. ನಾಳೆ ಬೆಂಗಳೂರು ಹೊರಟೋಗೋಣ.
ಎಕ್ಸ್ಕ್ಯೂಸ್ ಮೀ,
ನೀವಾ ಇಲ್ಲಿಗೆ ಯಾಕೆ ಬಂದ್ರಿ?
ಜಗದೀಶ್ ಅವ್ರ ಬಗ್ಗೆ ಕೆಲವು ವಿಷಯಗಳನ್ನ ತಿಳ್ಕೊಬೇಕಾಗಿತ್ತು.
ಈಗ ತಿಳ್ಕೊಂಡು ಏನ್ ಪ್ರಯೋಜನ?
ಜಗದೀಶ್ ಅವ್ರನ್ನ ಕೊಲೆ ಮಾಡಿದವ್ರು ಯಾರು ಅಂತ ಕಂಡು ಹಿಡಿಯೋದಕ್ಕೆ ಅವ್ರು ನಮ್ಗೆ ಹೆಲ್ಪ್ ಮಾಡ್ಬೋದು.
ಕೊಲೆಗಾರ ಇಂಥವ್ರು ಅಂತ ಸಿಕ್ಕಿದ್ಮೇಲೆ ಮತ್ತೆ ಕಂಡುಹಿಡಿಯೋದ್ರಿಂದ ಏನ್ ಪ್ರಯೋಜನ ಹೇಳಿ?
ಅಂದ್ರೆ
ನೀವು ತುಂಬಾ ಜಾಣತನದಿಂದ ಮಾತಾಡ್ತೀರಾ.
ದಯವಿಟ್ಟು ನನಗೂ ಈ ಕೊಲೆಗೂ ಸಂಬಂಧ ಕಟ್ಟಬೇಡಿ.
ಮೊದ್ಲು ನಾನು ಹಾಗೆ ಅನ್ಕೊಂಡಿದ್ದೆ, ಆದ್ರೆ ಈಗ ಸಂಬಂಧ ಇದೆ ಅಂತ ಗೊತ್ತಾಗಿದೆ.
ಹೇಗೆ ಹೇಳ್ತೀರಾ?
ಹೇಗ? ಈ ಪತ್ರ ನೋಡಿ,
ಆ ಪತ್ರದಲ್ಲಿ ಏನಿದೆ?
ಇದ್ರಲ್ಲೇನಿದೆ ಅನ್ನೋದು ನಿಮಗ್ ಬೇಕಾಗಿಲ್ಲ. ಈ ಪತ್ರ ಇಟ್ಕೊಂಡೆ ಜಗದೀಶ್ ನಿಮ್ ಹೆಂಡತಿನ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಿದ್ದು. ಇದಿನ್ನು ಪೊಲೀಸ್ನವ್ರ ಕೈಗೆ ಸಿಕ್ಕಿಲ್ಲ. ಸಿಕ್ಕಿದ್ರೆ ನೀವು ನಿಮ್ ಹೆಂಡತಿನ ಕೊಲೆ ಮಾಡಿರೋದು ಅನ್ನೋದು ಪ್ರೂವ್ ಆಗತ್ತೆ.
ಕೊಡಿ ಕೊಡಿ.
ನಿನಗೆ ಕೊಲೆ ಮಾಡೋದು ಬಹಳ ಸುಲಭ ಅಂತ ಅನ್ಸಿರ್ಬೇಕು. ಆದ್ರೆ ತಪ್ಪಿಸ್ಕೊಳ್ಳೋದು ಅಷ್ಟೇ ಕಷ್ಟ.